ಮಂಡ್ಯದಲ್ಲಿ ಎಂಡಿಸಿಸಿ ಬ್ಯಾಂಕ್ ಚುನಾವಣಾ ಅಖಾಡ ರಂಗೇರಿದ್ದು, ನವೆಂಬರ್ ಎರಡರಂದು ನಡೆಯಲಿರುವ ಎಂಡಿಸಿಸಿ ಬ್ಯಾಂಕ್ನ ಚುನಾವಣೆಗೆ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳಿಂದ ಇಂದು ನಾಮಪತ್ರ ಸಲ್ಲಿಕೆ ಮಾಡಿದ್ದರು. ಇಂದು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಹಿನ್ನೆಲೆ ಮಾಜಿ ಶಾಸಕ ಡಾ ಕೆ ಅನ್ನದಾನಿ ನೇತೃತ್ವದಲ್ಲಿ ಎನ್ಡಿಎ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ ಮಾಡಿದ್ದರು.
ಜೋಯಿ ಕರ್ಕಪ್ಪ, ಇದು ಕೊಡೋದು.
ಏನ ನಂದು ಹತ್ತು ವರ್ಷ ಕೊಡ್ತಾ ಇದ್ದೇನೆ.
ಇಲ್ಲಿ ಬೇಡ, ಇದು ಕೊಡು ಸೇರಿಸಿ.
ನೋಡ್ತೀಯಾ?
ಗೌಡ್ರ ಬನ್ನಿ, ಬನ್ನಿ, ಸಹಕಾರ ಕೇಂದ್ರ ಬನ್ನಿ.
ಕಿತ್ಕೊಂಡು ಕಿತ್ಕೊಂಡು ಹೋಗೇ ಬಂದಿದ್ದಾರೆ. ಕುಮಾರಸ್ವಾಮಿ ಅವರು ಸಹಿತ ಅವರು ಎರಡು ಸಾರಿ ಮುಖ್ಯಮಂತ್ರಿ ಆದ ಸಹಿತ ಮ್ಯಾಜಿಕ್ ಇಂದ, ಅವರೇನು ಸ್ವಂತ ಅಧಿಕಾರದ ಮೇಲೆ ಆಗಲಿಲ್ಲ. ಈಗಲೂ ಅವ್ರು ಪ್ರಯತ್ನ ಮಾಡೋದು ಏನಾರು ಮಾಡಿ ಇದೇ ಥರ ಮುಂದುವರಿಲಿ, ನಾಗಮಂಗಲ ಕರ್ನಾಟಕದಲ್ಲಿ ನಮ್ಗೆಲ್ಲರ ಒಂದು ಅಧಿಕಾರ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಅವರು ಬಿ ಜೆ ಪಿಯವರು ಅಷ್ಟು ದಡ್ರೇನಲ್ಲ, ಅಧಿಕಾರ ಅವ್ರು ನೋಡಿ ಬಿ ಜೆ ಪಿಯವರು ಎಂದೂ ನೇರವಾಗಿ ಅಧಿಕಾರಕ್ಕೆ ಬರಲ್ಲ. ಓಟ್ ಇಡೀ ದೇಶದಲ್ಲಿ ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಈಗ ಆರ್ ಎಸ್ ಎಸ್ ಇಂದು ಬಹಳ ಚರ್ಚೆ ಆಗ್ತಾ ಇದೆ. ಈ ಬಿ ಜೆ ಪಿಯವರಿಗೆ ಏನ್ ಮಾತಾಡಬೇಕು, ಏನ್ ಮಾತಾಡ್ತಾರೋ ನಮಗಂತೂ ಒಂದು ಅರ್ಥ ಇಲ್ಲ. ಈಗಾಗಲೇ ಇದು ಬಹಳ ಚರ್ಚೆ ಆಗೋಗಿದೆ. ಪ್ರಿಯಾಂಕ್ ಖರ್ಗೆ ಅವರು ಅವರೇನು ಇದನ್ನ ನಿಷೇಧ ಮಾಡಿ, ಆಗ ಮಾಡಿ, ಈಗ ಮಾಡಿ ಅಂತ ಏನು ಹೇಳಿದ್ರು. ನಿಜ, ಎಲ್ಲದಕ್ಕೂ ಒಂದು ಕಾನೂನು ಬರಬೇಕು. ಕಾನೂನುಗಳು ಸರಿಯಾಗಿಲ್ಲದೆ ಇದ್ರೆ, ಈಗ ಉದಾಹರಣೆಗೆ ಏನಾರ ಜನಗಳ ಜನಜಂಗುಳಿ ಜಾಸ್ತಿ ಆದಾಗ ಏನಾರ ಹತಾಚುರಿ ಆದ್ರೆ ಯಾರೂ ಹೊಣೆಗಾರರಾಗೋದಿಲ್ಲ. ಆಮೇಲೆ ಸರ್ಕಾರ ನೀವು ಮಾಡಲಿಲ್ಲ, ನೀವು ನೋಡ್ಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರಲೇ ಇವಾಗ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದ್ದು ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥ, ಬಹುಶಃ ನೀವು ನೋಡಿ ಅವರು ವಾದ ಮಾಡ್ತಾರೆ ಮಂಡವಾದನ, ನಾನು ನೋಡಿದೆ. ಏನು ವಾದ ಮಾಡ್ತಾರೆ, ಲಾಠಿ ಹಿಡ್ಕೊಂಡು ಹೋಗ್ತಕ್ಕಂಥದ್ದು, ಅದು ಒಂದು ರೈತರು ಹಿಡ್ಕೊಂಡು ಹೋಗೋದು ಲಾಠಿಯ ಅಂತಕ್ಕಂಥ ಮಾತನ್ನು ನಿನ್ನೆ ಬಿಜೆಪಿ ನಾಯಕರುಗಳು ಕೆಲವರೆಲ್ಲ ಹೇಳ್ತಾರೆ. ಎಲ್ಲೋ ಒಬ್ರು ಏನೋ ಒಂದು ನಾಯಿ ಬಂದು ಓಡ್ಸಕ್ಕೋ ಅಥವಾ ದನ ದನ ಕಾಯ್ಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಲಾಠಿ ಹಿಡ್ಕೊಂಡು ಒಂದು ಹೋಗ್ತಕ್ಕಂಥದ್ದು ವಾಡಿಕೆ ಇದೆ. ನೂರಾರು ಜನ ಒಂದಕ್ಕೆ ಸೇರಿದಾಗ ಲಾಠಿ ಹಿಡ್ಕೊಂಡು ಪ್ರದರ್ಶನ ಮಾಡ್ಕೊಂಡು ಬರ್ತಕ್ಕಂಥ ಸೂಕ್ತ ಅಲ್ಲ. ಇದಕ್ಕೆಲ್ಲ ಒಂದು ಪರಿಮಿತಿ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಹೆಂಗೆ ತಮಿಳುನಾಡು ಸರ್ಕಾರದಲ್ಲಿ, ಕೇರಳ ಸರ್ಕಾರದಲ್ಲಿ ಮಾಡಿದ್ದಾರೆ, ಅದೇ ರೀತಿ ಮಾಡಬೇಕು ಅನ್ನೋದಕ್ಕೆ ಬಿಜೆಪಿಯವರು ಬಡದ್ರು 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 ಅಂತ ಇನ್ನೇನು ಕೆಲಸವೇ ಇಲ್ಲ. ಎಲ್ಲಂದ್ರಲ್ಲಿ ಬೆಂಕಿ ಹಚ್ಚೋ ಕೆಲಸನ ಬಿಜೆಪಿಯವರು ವ್ಯವಸ್ಥಿತವಾಗಿ ಮಾಡ್ತಾರೆ. ನಾಗಮಂಗಲದಲ್ಲಿ ಬಂದರು, ಬಹುಶಃ ನಾಗಮಂಗಲ ಜನ ಹುಷಾರಾದರು, ಇಲ್ಲೂ ಹಚ್ಚಕ್ಕೆ ಪ್ರಯತ್ನ ಮಾಡಿದ್ರು, ಕೆರಗೋಡ್ನಲ್ಲಿ ಹಚ್ಚಕ್ ಮಾಡಿದ್ರು, ಮದ್ದೂರಲ್ಲಿ ಮಾಡಿದ್ರು. ಅಯ್ಯೋ ದೇವರು, ನಮ್ಮ ವಿಜಯಪುರದ ನಾಯಕರು ಮದ್ದೂರ್ ತಕ್ಲು ಬಂದು ಬರೀ ಭಾಷಣ ಮಾಡೋದು ಬಿಟ್ರೆ ಇನ್ನೇನೂ ಮಾಡಲಿಲ್ಲ ಅವರು.
ಚೆನ್ನಾಗಿ ಜೋರಾಗಿ, ಅದರಲ್ಲೂ ಮಾಧ್ಯಮದವರು ಚೆನ್ನಾಗಿ ತೋರ್ತಾರೆ ಅಂತ ಹೇಳಿ ಆಳು ಸ್ವಲ್ಪ ಸೈಜ್ ಆಗಿದ್ದಾರೆ ಅವರು, ಬಹಳ ಚೆನ್ನಾಗಿ ಮಾತಾಡ್ತಕ್ಕಂಥದ್ದು ನಾವು ನೋಡ್ತೀವಿ. ಇದೆಲ್ಲ. ಆಮೇಲೆ ಆರ್ ಎಸ್ ಎಸ್ ಇಷ್ಟೆಲ್ಲ ಮಾತಾಡ್ತಾರಲ್ಲ, ಎಲ್ರಿಗೂ ಕಾನೂನಿದೆ. ಬಿಜೆಪಿಯವರು ಅಧಿಕಾರಕ್ಕೆ ಬಂದಕ್ಕೆ ಆರ್ ಎಸ್ ಎಸ್ಗೂ ನಮಗೂ ಸಂಬಂಧ ಇಲ್ಲ ಅಂತಾರೆ. ಆರ್ ಎಸ್ ಎಸ್ ಏನ್ ಹೇಳ್ತಾರೋ ಅದನ್ನೇ ಮಾಡೋದು. ಆಮೇಲೆ ಅದು ರಿಜಿಸ್ಟ್ರೇಷನ್ ಆಗಿಲ್ಲ ಆರ್ ಎಸ್ ಎಸ್ ಇವತ್ತುವರೆಗೂ. ಯಾವ್ದಾದ್ರು ಒಂದು ಸಂಘ ಸಂಸ್ಥೆ ರಿಜಿಸ್ಟ್ರೇಷನ್ ಆಗದೆ ಇದ್ರೆ ಮಾನ್ಯತೆ ಏನ್ ಸಿಗ್ತದೆ? ಇವತ್ತು ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಬಲವಾಗಿ ನಾಗ್ಪುರದಲ್ಲಿ ಏನು ಆದೇಶ ಕೊಡ್ತಾರೋ ಅದ್ರ ಮೂಲಕನೇ ಇಡೀ ದೇಶದಲ್ಲಿ ಅಧಿಕಾರ ನಡೆಯೋದು. ಇಂಥ ಸಂದರ್ಭದಲ್ಲಿ ಇವತ್ತು ಆರ್ ಎಸ್ ಎಸ್ ಅನ್ನ ನಿಷೇಧ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಆರ್ ಎಸ್ ಎಸ್ಗೆ ಕಡಿವಾಣ ಹಾಕಬೇಕು, ಏನೇನು ಮಾಡಬೇಕು, ನಿಯಮ ಬರಬೇಕು. ಅವರೆಲ್ಲಿ ಉದಾಹರಣೆ ಎಲ್ಲೋ ಹೋಗಿ ನಾವು ಯಾವುದೋ ಒಂದು ಸ್ಕೂಲ್ ಮುಂದೋ ಯಾವುದೋ ಒಂದು ದೇವಸ್ಥಾನದ ಮುಂದೋ ಎಲ್ಲೋ ಮಕ್ಕಳು ಆಟ ಆಡುತ್ತಲ್ಲೋ ಹೋಗಿ ಈ ಪಥಸಂಚಲನ ಇವೆಲ್ಲ ಮಾಡಿದಾಗ ತೊಂದರೆ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಇದಕ್ಕೆ ಈಗೆಲ್ಲ ದೀಪಾವಳಿ ಗಿಫ್ಟ್ ಮುಗೀತು. ಕುಮಾರಸ್ವಾಮಿಯವರು J D S B J P ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ ಜೆ ಡಿ ಎಸ್ ಮಾಯ ಆಗೋಗಿತ್ತು. ಅದು ಅರಿವಾಗ್ಬಿಟ್ಟು ಕುಮಾರಸ್ವಾಮಿಯವರು ಮೂರು ತಿಂಗಳಿಂದ ಈ ಕಡೆ ತಿರುಗಿ ನೋಡಿದವರು. ಒಂದ್ ಕಡೆ ಪಾಪ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರ್ಲಿ, ನಾವು.
ನವೆಂಬರ್ ಎರಡನೇ ತಾರೀಕು M D C C bank Mandya D C C ಬ್ಯಾಂಕ್ಗೆ ನಡೀತಾ ಇರ್ತಕ್ಕಂಥ ಚುನಾವಣೆಗೆ ನಮ್ಮ ಜೆ ಡಿ ಎಸ್ ವತಿಯಿಂದ B J P N D A ಪಕ್ಷದ ವತಿಯಿಂದ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಮತ್ತು ಅವ್ರಿಗೆ ಸಪೋರ್ಟಿವ್ ಆಗಿ ಇವತ್ತು ನಾನು ಮಾಜಿ ಶಾಸಕನಾಗಿ ರಾಜ್ಯದ ಎಸ್ ಸಿ ವಿಭಾಗದ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ವತಿಯಿಂದ ಪ್ರತಿನಿಧಿಸ್ತಾ ಇದ್ದೇವೆ. ಮತ್ತು ನನ್ನ ಜೊತೆಗೆ ಬಿ ಜೆ ಪಿ ಮುಖಂಡರುಗಳು ಕೂಡ ಬಂದಿದ್ದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು M D C C bank ಚುನಾವಣೆಯನ್ನು ಎದುರಿಸಬೇಕು ಅಂತೇಳಿ ತಯಾರಿ ನಡೆಸ್ಕೊಂಡು ಇವತ್ತು ನಾಮಪತ್ರವನ್ನು ಫ್ಯಾಕ್ಸ್ ಮುಖಾಂತರ, ಅಂದರೆ ಸೊಸೈಟಿಗಳ ಮುಖಾಂತರ ಆಯ್ಕೆ ಆಗ್ತಕ್ಕಂಥದ್ದಕ್ಕೆ ಮತ್ತು ಡೈರಿ ಮು ಡೈರಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಆಯ್ಕೆ ಆಗಲಿಕ್ಕೆ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಾವು ಮಂಡ್ಯ, ಮದ್ದೂರು, ಮಳವಳ್ಳಿ ಒಂದು ವಿಭಾಗ, ಕೆ ಆರ್ ಪೇಟೆ, ಶ್ರೀರಂಗಪಟ್ಟಣ, ಪಾಂಡವಪುರ, ನಾಗಮಂಗಲ ಒಂದು ವಿಭಾಗ. ಆ ವಿಭಾಗಕ್ಕೆ ಬೇರೆ ಸುರೇಶ್ ಗೌಡ್ರು ಅಂತೇಳಿ ಡೈರಿಯಿಂದ, ನಮಗೆ ನಮ್ಮಲ್ಲಿ ವಿಶ್ವನಾಥ್ ಅಂತೇಳಿ ಮತ್ತು ಶಿವರಾಜ್ ಅಂತೇಳಿ ಇಬ್ಬರು ಅನ್ನ ನಾವು ನಾಮಿನೇಷನ್ನ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡಿಸಿದ್ದೇವೆ. ಈ ಚುನಾವಣೆಯಲ್ಲಿ ಎರಡು ವಿಭಾಗದಿಂದನೂ ಕೂಡ ಡೈರಿಯಿಂದ ನಾವು ಎರಡು ಅಭ್ಯರ್ಥಿಗಳು ಕೂಡ ವಿನ್ ಜಯಗಳಿಸ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅದೇ ರೀತಿ ಫ್ಯಾಕ್ಸ್ ಸೊಸೈಟಿಗಳಿಂದ ಆಯ್ಕೆ ಆಗ್ತಕ್ಕಂಥದ್ದು ಕೂಡ ನಾವು ಪಾಂಡವಪುರ ಡಿವಿಷನ್ನಿಂದ ಗೆಲ್ತಕ್ಕಂಥ ಹೆಚ್ಚು ಅವಕಾಶ ಇದೆ. ಈಗ ಮಳವಳ್ಳಿ ಮತ್ತು ಮದ್ದೂರು, ಮಂಡ್ಯದಲ್ಲೂ ಕೂಡ ಕೆಲವು ಸ್ಥಾನಗಳನ್ನು ಗೆಲ್ತಕ್ಕಂಥ ಅವಕಾಶ ಇದೆ. ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ವಿರೋಧ ಪಕ್ಷದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಕೂಡ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತೀವಿ. ಭಾಳ ಮುಖ್ಯವಾಗಿ ಇಲ್ಲಿ ನಾನು ಹೇಳ್ಬೇಕಾದ್ದೇನೆಂದರೆ, ಇಲ್ಲಿ ಸಹಕಾರ ಸಂಘದ ಸಂವಿಧಾನವನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ನವರು ತುಳಿದು ಎಲ್ಲ ಕಾನೂನನ್ನು ಗಾಳಿಗೆ ತೂರಿದ್ದಾರೆ. ಈಗಲ್ಲ, ಅವರು ಆಯ್ಕೆಯಾಗಿ ಈ ಸರ್ಕಾರ ಬಂದಾಗಿಂದ ರೈತರಿಗೋಸ್ಕರ ಇರ್ತಕ್ಕಂಥ ರೈತರೇ ಸಂಸ್ಥೆಯಾದಂಥ ಈ ಸಹಕಾರ ಸಂಘವನ್ನು ಸಂಪೂರ್ಣವಾಗಿ ಅವರ ಮನೆಯ ಕಾಂಗ್ರೆಸ್ ಪಕ್ಷದ ಆಸ್ತಿಯನ್ನಾಗಿ ಈ ಜಿಲ್ಲೆಯಲ್ಲಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ನಾನು ಕೂಡ ಮಾಧ್ಯಮದ ಮುಖಾಂತರ ಈ ಮಂಡ್ಯ ಜಿಲ್ಲೆಯ ಜನತೆಗೆ ತಿಳಿಸ್ತೇನೆ. ಆದರೆ ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥ ವಾಮ ಮಾರ್ಗ, ಬಹಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ವಾಮ ಮಾರ್ಗ. ಈಗ ಮಳವಳ್ಳಿನಲ್ಲೇ ಇವತ್ತು ಫ್ಯಾಕ್ಸ್ಗೆ ನಡೀತಾ ಇದೆ ಚುನಾವಣೆ. ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಅವರೇ, ಶಾಸಕರು ಅವರೇ, ಮತ್ತು ಈಗ ಪಿ ಎಲ್ ಡಿ ಇದು ಏನು society D C C bank ಚುನಾವಣೆಗೂ ಅರ್ಜಿ ಸಲ್ಲಿಸಿದ್ದಾರೆ. ಮುಂದೆ ಅಪೆಕ್ಸ್ ಬ್ಯಾಂಕು ಹೋಗ್ಬೇಕಂತೆ. ಪಾಪ ಅವರು ಕಾಂಗ್ರೆಸ್ ಕಾರ್ಯಕರ್ತರು ಪ್ರಶ್ನೆ ಮಾಡ್ಕೊಳ್ಳಿ, ಅದನ್ನ ನಾನು ಪ್ರಶ್ನೆ ಮಾಡಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಅವ್ರ ವಿರೋಧಿ ಬಣದಲ್ಲಿರೋದ್ರಿಂದ, ವಿರೋಧ ಪಕ್ಷದಲ್ಲಿರೋದ್ರಿಂದ ಅವ್ರಿಗೆ ಹೆಚ್ಚಿನ ಅಧಿಕಾರದ ಆಸೆ ಬಹುಶಃ ಬಂದು ಬಿಟ್ಟಿದೆ ಅವ್ರಿಗೆ. ಅದಕ್ಕೆ ಈಗ ಏನು ಮಾಡ್ತಾ ಇದ್ದಾರೆ, ಡಿ ಸಿ ಸಿ ಬ್ಯಾಂಕು ಅವರೇ, ಮಾಲಿನ್ಯ ನಿಯಂತ್ರಣ ಮಂಡಳಿ ಅವರನ್ನೇ, ಮುಂದಕ್ಕೆ ಮಂತ್ರಿನೂ ಅವರೇ ಕೇಳ್ತಾ ಇದ್ದಾರೆ, ಶಾಸಕರು ಅವರೇ. ಅವ್ರಿಗೆ ಇನ್ನೂ ಸಾಲಲ್ಲ, ಅಧಿಕಾರದ ದಾಹ ಹತ್ಕೊಂಡ್ಬಿಟ್ಟಿದೆ ಅವ್ರಿಗೆ, ಮಳವಳ್ಳಿ ಶಾಸಕರಿಗೆ. ಅದರಿಂದ ಅವರು ಪಾಪ ಈಗ ಒಬ್ಬ ಕಾರ್ಯಕರ್ತನ ಬಿಟ್ಕೊಡ್ಬೋದಿತ್ತು ಅವರು. ಕಾಂಗ್ರೆಸ್ ಕಾರ್ಯಕರ್ತ ಯಾರಾದರೂ ಒಬ್ಬನಿಗೆ ಸೊಸೈಟಿಯಲ್ಲಿ ಬಾರೋ ಇಲ್ಲಿ ನಾನು ನಿಲ್ಲಿಸ್ತೀನಿ, ಗೆಲ್ಲಿಸ್ತೀನಿ, ನಿನ್ನ ನಿನ್ನ ಡೈರೆಕ್ಟರ್ ಮಾಡ್ತೀನಿ ಅಂತ ಹೇಳ್ಬೋದಿತ್ತು. ಇಲ್ಲ, ಅವರೇ ಬಂದು ನಾಮನ ನಾಮಪತ್ರವನ್ನು ಸಲ್ಲಿಸಿರೋದ್ರಿಂದ ಇದು ಅಧಿಕಾರದ ದಾಹ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ನಾವು ಈಗಾಗಲೇ T A P C M S ಚುನಾವಣೆಯಲ್ಲಿ ಎ ಒಂಬತ್ತು ಸ್ಥಾನಕ್ಕೆ ಐದು ಸ್ಥಾನಗಳನ್ನು ನಾವು ಜಯಗಳಿಸಿದ್ದೀವಿ. ಸಹಕಾರ ಸಂಘ ಇಲಾಖೆ ನಾವು ಆದಷ್ಟು ಪ್ರಯತ್ನ ಮಾಡ್ತಾಯಿದ್ವಿ. ಈ ಜಿಲ್ಲೆಯಲ್ಲಿ ಒಟ್ಟಾರೆಯಾಗಿ ಸಹಕಾರ ಚುನಾವಣೆಗಳು, ಸಹಕಾರದ ಕಾನೂನುಗಳು, ಸಹಕಾರದ ಎಲ್ಲವೂ ಕೂಡ ಕಾಂಗ್ರೆಸ್ನೆಲ್ಲ ಮನೆಯಲ್ಲೇ ಎಲ್ಲವೂ ತಯಾರು ಮಾಡ್ತಾ ಇದ್ದಾರೆ. ಈ ಎ ಆರು ಡಿ ಆರು ಎಲ್ಲ ಪಕ್ಷಪಾತ ಮಾಡ್ತಾ ಇದ್ದಾರೆ. ನಾವು ಯಾರೇ ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡಲ್ಲ. ಇವತ್ತು ಹಾಕಬೇಕು ನಾಮಿನೇಷನ್ ಅಂತೇಳಿ ಅದನ್ನು ನಾವು ರೆಡಿ ಮಾಡಿದ್ರೆ ನಾಳೆ ಬಂದು ಸೈನ್ ಹಾಕಿ ಅವ್ರದ್ದೇ ಒಂದು ತೀರ್ಮಾನ ಕೊಡ್ತಾರೆ. A R D R J R A R D R ಎಲ್ಲ ಕೂಡ ಕಾಂಗ್ರೆಸ್ ಪಕ್ಷದ ಮನೆ ಆಳಿನ ರೀತಿಯಲ್ಲಿ ಈ ಜಿಲ್ಲೆ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಎರಡು ವಿಭಾಗದಲ್ಲೂ ಕೂಡ ನಾವು ಗೆಲ್ಲಿಸ್ತೀವಿ ಅಂತಕ್ಕಂಥ ವಿಶ್ವ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ಲಿಕ್ಕೆ ಬಯಸ್ತೇನೆ.
ನಾನೀಗಾಗಲೇ ಮಾಧ್ಯಮದ ಮುಖಾಂತರ ಹೇಳ್ತಾ ಇರೋದೇ ಕಂಪ್ಲೇಂಟು. ಅವರ ಅತ್ಯಾಚಾರವನ್ನು ಸಹಕಾರ ಇಲಾಖೆಗೆ ಇವರು ಕಾಂಗ್ರೆಸ್ನವರು ಈಗ ಆಯ್ಕೆ ಆಗಿರ್ತಕ್ಕಂಥ ಶಾಸಕರುಗಳು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಸರ್ಕಾರನೇ ಇದಕ್ಕೆ ಇನ್ವಾಲ್ವ್ ಆಗಿದೆ. ಇದು ರೈತರ ಸಂಸ್ಥೆ ಸಂಪೂರ್ಣವಾಗಿ ರಾಜಕೀಯವನ್ನು ಇದರಲ್ಲಿ ಬೆರೆಸಿ ಹಾಳು ಮಾಡ್ತಾ ಇದ್ದಾರೆ. ಇವ್ರ ಮನೆ ಆಸ್ತಿ ಮಾಡ್ಕೋತಾ ಇದ್ದಾರೆ ಅಂತ ನಾನು ನೇರವಾಗಿ ಆರೋಪ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ.
ರೋಟರಿ ಸಂಸ್ಥೆ ಮದ್ದೂರು, ಅನನ್ಯ ಹಾರ್ಟ್ ಸಂಸ್ಥೆ ಮಂಡ್ಯ, ಮಾಂಡವ್ಯ ಕೈಗಾರಿಕಾ ತರಬೇತಿ ಸಂಸ್ಥೆ ಮದ್ದೂರು, ವರದಾಮನ್ ಪ್ಯಾರಾಮೆಡಿಕಲ್ ಕಾಲೇಜು ಮದ್ದೂರು ಇವರ ಸಹಭಾಗಿತ್ವದಲ್ಲಿ ಮದ್ದೂರು ತಹಸೀಲ್ದಾರ್ ರವರು ಪರಶುರಾಮ್ ಸತ್ತಿಗೇರಿರವರ ಉದ್ಘಾಟನೆಯೊಂದಿಗೆ ವಿಶ್ವ ಪೋಲಿಯೋ ದಿನವನ್ನು ಆಚರಿಸಲಾಯಿತು. ಪೋಲಿಯೋ ಬಗ್ಗೆ ಮದ್ದೂರಿನ ಪೇಟೆ ಬೀದಿಯಲ್ಲಿ ಜಾಗೃತಿ ಜಾಥವನ್ನು ಯಶಸ್ವಿಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ರೋಟರಿ ಅಧ್ಯಕ್ಷರಾದ ಶ್ರೀನಿವಾಸ್, ರೋಟರಿ ಜಿಲ್ಲಾ ಕಾನೂನು ಹೊನ್ನೇಗೌಡರು, ರಾಜೇಶ್, ಅನುಪಮಾ ಸೇರಿದಂತೆ ಇತರರು ಇದ್ದರು.
ಮುಖ್ಯವಾಗಿ ಯಾರು ಒಂದು ಪ್ರತಿಯೊಬ್ಬರಿಗೂ ಕೂಡ ಹೋರಾಟ ಮಾಡೋಕ್ಕೆ, ಪಥಸಂಚಲನ ಮಾಡೋಕ್ಕೆ, ರ್ಯಾಲಿ ಮಾಡೋಕ್ಕೆ ಹಕ್ಕು ಅನ್ನೋದು ಖಂಡಿತ ಇದೆ. ಆರ್ ಎಸ್ ಎಸ್ಗೆ ಇದೆ ಅಂದರೆ ಭೀಮ್ ಆರ್ಮಿಗೂ ಇದೆ. ಆದರೆ ಏನಾಗ್ತಾ ಇದೆ ಅಂದರೆ ಎಲ್ಲೋ ಒಂದು ಕಡೆ ಈ ಒಂದು ಮನುವಾದಿ ಪಕ್ಷಗಳು, ಅದು ಒಂದು ಕಾಂಗ್ರೆಸ್ ಅಂತವ್ರು ಇರ್ಬೋದು, ಕೆಲವೊಂದು ಮಿನಿಸ್ಟರ್ಗಳು, ಅವರು ಒಂದು ಈ ಭೀಮ್ ಆರ್ಮಿ ಮತ್ತು ನಮ್ಮ ದಲಿತ ಸಂಘಟನೆಗಳನ್ನ ಅವರ ವೈಯಕ್ತಿಕ ರಾಜಕೀಯ ಲಾಭಕ್ಕೋಸ್ಕರ ಬಳಸಲ್ಪಟ್ಟಿದೆ ಅಂತ ನನ್ನ ಕಣ್ ಕಾಣುತ್ತೆ. ನಮಗೆ ಜ್ಞಾಪಕ ಇಟ್ಕೊಳ್ಳಿ, ಅನೇಕರು ಕಾಂಗ್ರೆಸ್ಸಲ್ಲಿರ್ಬೋದು, ಬಿ ಜೆ ಪಿಯಲ್ಲಿರ್ಬೋದು, ದಳದಲ್ಲಿರ್ಬೋದು, ಅವರೆಲ್ಲ ಜನ್ಮ ಆಧಾರಿತವಾಗಿ ಬಾಬಾ ಸಾಹೇಬ್ರ ಜಾತಿ ಥರನೇ ಅವರು ದಲಿತರ ಹುಟ್ಟಿರ್ಬೋದು. ಆದರೆ ಬಾಬಾ ಸಾಹೇಬ್ರ ಶತಮಾನದ ಕವಿ ಕುವೆಂಪು ಅವರ ಸಿದ್ಧಾಂತ ಉಳಿಸ್ತಿರೋ ನಾವು ಸಮಾನತಾವಾದಿಗಳು. ಸೊ ಅವರು ಒಂದು ರೀತಿ ಆ ಜಾತಿನ ಸೇರಿರ್ಬೋದು, ಬಟ್ ಅವರು ರಾಜಕೀಯ ಅಸ್ತಿತ್ವಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಭೀಮ್ ಆರ್ಮಿ ಯಾವುದೇ ಒಂದು ಹೋರಾಟಗಳು ಮಾಡಲಿ, ನಮಗೆ ನಮಗೆ ಯಾರು ನಮಗೆ ಈ ಪಕ್ಷದವ್ರಿಗೆ ಶತ್ರು ಯಾರು? ಅವರು ಬೇರೆ ಪಕ್ಷದವರು. ನಮಗೆ ಮತ್ತು ಈ ದಲಿತ ಸಂಘಟನೆಗಳು ಮತ್ತು ಸಮಾನತಾವಾದಿಗಳ ಶತ್ರು ಯಾರು? ಇಡೀ ಅಸಮಾನತೆ ಅನ್ಯಾಯದ ವ್ಯವಸ್ಥೆ. ಸೊ ಅದಕ್ಕೂ ಅದಕ್ಕೂ ಬೇರೆ ಇದೆ, ಪ್ರತಿಯೊಬ್ಬರಿಗೂ ಹಕ್ಕಿರಬೇಕು. ಬಟ್ ಆರ್ ಎಸ್ ಎಸ್ ಮಾತ್ರ ಅಲ್ಲ ನಮ್ಮ ಶತ್ರು, ಇಡೀ ಅಸಮಾನತೆಯ ವ್ಯವಸ್ಥೆ ನಮ್ಮ ಶತ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಇವಾಗ ಆರ್ ಎಸ್ ಎಸ್ ಕೋಮುವಾದ ಮತ್ತೆ ಬಿಜೆಪಿ ಆರ್ ಎಸ್ ಎಸ್ ಇದೆಯಲ್ಲ, ಆ ವಿಂಗ್ ಅದು ಮತ್ತೆ ಯಾವುದೇ ಆರ್ ಎಸ್ ಎಸ್ ನೋಂದಣಿ ಆಗಿಲ್ಲ, ಯಾವುದಕ್ಕೂ ಅವಕಾಶ ಕೊಡಲ್ಲ ಅಂತ ಇದ್ದಾರೆ. ಅದಕ್ಕೆ ಬಗ್ಗೆ ಏನು ಹೇಳ್ತೀರಾ?
ನೋಡಿ, ನಮಗೆ ಇದೇನು ಕಾಣ್ತಾ ಇದೆ ಅಂದರೆ ಒಂದು ಸೆಲೆಕ್ಟಿವ್ ಟಾರ್ಗೆಟಿಂಗ್ ಅನ್ನೋದು ನನಗೆ ಎದ್ದು ಕಾಣ್ತಾ ಇದೆ. ನೀವು ರಿಜಿಸ್ಟರ್ ಆಗದೇ ಇರೋ ಸಂಸ್ಥೆ ಅಂದರೆ ಎಲ್ಲ ರಿಜಿಸ್ಟರ್ ಆಗದೇ ಇರೋ ಸಂಸ್ಥೆಗಳನ್ನ ಒಂದು ರೀತಿ ಅದಕ್ಕೆ ಕೊಡಬೇಕಾಗಿರೋ ನಿಯಂತ್ರಣ ಮಾಡಬೇಕಂದ್ರೆ ಮಾಡಿ. ನೀವು ಸೆಲೆಕ್ಟಿವ್ ಆಗಿ ನಿಮ್ಮ ಒಂದು ರೀತಿ ಸೈದ್ಧಾಂತಿಕ ವಿರೋಧ ಮಾಡೋರನ್ನ ಮಾತ್ರ ಗುರಿ ಇಟ್ಟು ಮಾಡ್ತೀರಾ, ಅವರನ್ನು ಮಾತ್ರ ನಿಷೇಧಿಸ್ತೀರಾ ಅಂದರೆ ನಿಮಗೆಲ್ಲ ಒಂದು ಕಡೆ ನಿಮ್ಮ ವಿಚಾರದ ಮೇಲೆ ನಿಮ್ಮ ಬದ್ಧತೆ ಇಲ್ಲ ಅನ್ಸುತ್ತೆ. ನಮ್ಮ ಪ್ರಕಾರ ನಾವೆಲ್ಲ ಕುವೆಂಪು ಅನುಯಾಯಿಗಳು, ಬಾಬಾ ಸಾಹೇಬ್ರ ಅನುಯಾಯಿಗಳು, ನಾವೆಲ್ಲ ತಂದೆ ಪೆರಿಯಾರ್ ಅನುಯಾಯಿಗಳು. ನಮ್ಮ ಪ್ರಕಾರ ಇವತ್ತಿನ ದಿನ ಕರ್ನಾಟಕದಲ್ಲಿ ಯಾವ ಪಕ್ಷನೂ ಆಗಿರ್ಬೋದು ಮತ್ತು ಎರಡು ಸಾವಿರದ ಒಂಬೈನೂರು ಪಕ್ಷ ರಿಜಿಸ್ಟರ್ ಆಗಿರೋರು ಯಾರು ಕೂಡ ಸಂವಿಧಾನ ಎತ್ತಿ ಹಿಡಿತಾ ಇಲ್ಲ. ಯಾರಾದರೂ ನಿಜವಾದ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ ಅಂದರೆ ನಮ್ಮಂಥ ಸಮಾನತಾವಾದಿಗಳು ಮಾತ್ರ. ಸೊ ಆ ಸಮ ಸಮಾಜ ನಿರ್ಮಾಣ ಮಾಡೋದು ನಮ್ಮ ಉದ್ದೇಶ. ಸೊ ನೀವೆಲ್ಲ ರಾಜಕೀಯ ಲಾಭಕ್ಕೋಸ್ಕರ ಮಾಡ್ತಾ ಇದ್ದೀರಾ. ರಾಜಕೀಯ ಲಾಭಕ್ಕೋಸ್ಕರ ಒಂದು ಸಂಸ್ಥೆನ ನಿಷೇಧ ಮಾಡಬೇಕು ಸಾರ್ವಜನಿಕ ಸ್ಥಳದಲ್ಲಿ, ಅದನ್ನು ನಾವು ಒಪ್ಪಕ್ಕಾಗಲ್ಲ. ವಿಚಾರದಲ್ಲಿ ಸೋಲಿಸಿ, ಸೈದ್ಧಾಂತಿಕವಾಗಿ ಸೋಲಿಸಿ, ನೀವು ಒಂದು ರೀತಿ ಚುನಾವಣೆಗಳ ಮುಖಾಂತರ ಸೋಲಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಹೊರತು ನಿಷೇಧ ಸಂಸ್ಕೃತಿ ನಾವು ಒಪ್ಪಕ್ಕಾಗಲ್ಲ. ಅದು ಬುಕ್ ಬ್ಯಾನ್ ಆಗಿರ್ಬೋದು, ಅದನ್ನು ಒಂದು ರೀತಿ ಮೂವಿ ಬ್ಯಾನ್ ಆಗಿರ್ಬೋದು, ಕೆಲವು ಒಂದು ರೀತಿ ಪ್ರತಿಸ್ಪರ್ಧೆಗಳ ಸಂಸ್ಥೆಗಳ ಸಾರ್ವಜನಿಕ ಸ್ಥಳದಲ್ಲಿ ಬ್ಯಾನ್ ಆಗಿರ್ಬೋದು. ಇದು ಒಂದು ಆರ್ಟಿಕಲ್ ಹತ್ತೊಂಬತ್ತಿನ ಅಭಿವ್ಯಕ್ತಿ ಸ್ವಾತಂತ್ರ್ಯನ ಉಲ್ಲಂಘನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.